ಸರ್, ಇದು ಕೃಷ್ಣ ಮೃಗದ ನೀವು ಹೇಳಿದ್ರಿ, ಮೂವತ್ತೊಂದು ಕೃಷ್ಣ ಮೃಗ ಸತ್ತಿದೆ ಒಟ್ಟು ನಾಲ್ಕು ದಿನಗಳಲ್ಲಿ.
ಈಗಾಗಲೇ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿತ್ತು. ಕಾರಣ ಏನು? ಅಲ್ಲಿ ಆಹಾರದ ಕೊರತೆಯಿಂದನೋ ಅಥವಾ ಆಹಾರದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಬೇರೆ ಏನಾದರೂ ರೋಗ ಬಂದಿದೆಯಾ? ಬರೋದಾದರೆ ಯಾವ್ಯಾವ ಸೀಸನ್ನಲ್ಲಿ ಏನೇನು ರೋಗ ಬರುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಮೊದಲೇ ವ್ಯಾಕ್ಸಿನೇಷನ್ ಯಾಕೆ ಕೊಡಲಿಲ್ಲ, ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ? ಇವೆಲ್ಲದಕ್ಕೂ ಫಾರೆಸ್ಟ್ ಇಲಾಖೆ ಉತ್ತರ ಕೊಡಬೇಕು, ಫಾರೆಸ್ಟ್ ಮಂತ್ರಿಗಳು ಉತ್ತರ ಕೊಡಬೇಕಾಗ್ತದೆ. ಯಾಕಂದರೆ ಇಷ್ಟೊಂದು ಮೂವತ್ತ್ಮೂರಕ್ಕೂ ಹೆಚ್ಚು ಕೃಷ್ಣಮೃಗಗಳು ಸತ್ತಿರೋ ಅಂಥದ್ದು ಅದು ಅವರ ಸುರ್ಪದಿಯಲ್ಲಿ, ಫಾರೆಸ್ಟಲ್ಲಿ ಇರೋದಲ್ಲ, ಅವರ ಸುರ್ಪದಿಯಲ್ಲಿದ್ದಂಥದ್ದು ಸತ್ತಿರೋ ಅಂಥದ್ದು ನಿಜಕ್ಕೂ ಆಘಾತಕಾರಿಯಾದಂಥದ್ದು. ಇನ್ನು ಫರ್ದರ್ ಆ ಥರದ ಘಟನೆ ಆಗದಂಗೆ ಇಲಾಖೆ ಗಮನ ಹರಿಸ್ಬೇಕಾಗಿರೋದು ಸೂಕ್ತ ಅಂತ ಅನಿಸುತ್ತೆ.
ಬೆಳಗಾವಿ ಅಧಿವೇಶನಕ್ಕೆ ಬಿಜೆಪಿ ತಯಾರಿ ಹೇಗಿದೆ ಸರ್?
ಯಾವ ಎಲ್ಲ ವಿಚಾರಗಳು
ನಿನ್ನೆ ಸಮ ನಿನ್ನೆ ಸಭೆಯನ್ನು ಮಾಡಿದ್ದೀರಿ. ನಾನು, ಸುರೇಶ್ ಕುಮಾರ್ ಅವರು ಬಂದಿದ್ದರು, ನಮ್ಮ ಉಪನಾಯಕರು ಸುನಿಲ್ ಅವರು, ಎಲ್ಲರೂ ಕೂಡ ಐದಾರು ಜನ, ನಮ್ಮ ಪ್ರಮುಖ ವಿಶ್ವನಾಥ್ ಅವರು ಎಲ್ಲರೂ ಕೂಡ ಬಂದಿದ್ದರು. ಬಹಳ ಚರ್ಚೆ ಆಗಿದೆ. ಪ್ರತಿ ಬಾರಿನೂ ಬೆಳಗಾವಿ ಅಧಿವೇಶನ ಕರೆದಾಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತೀರಿ ಅಂತ ಹೇಳೋದು, ಕೊನೆಯಲ್ಲಿ ಅವಕಾಶ ಕೊಡೋದು, ಮುಖ್ಯಮಂತ್ರಿಗಳು ತಿಪ್ಪೆ ಸಾರಿಸಿ ಉತ್ತರವನ್ನು ಕೊಟ್ಟು ಹೋಗುವಂಥದ್ದು, ಅದಾಗಬಾರ್ದು ಈ ಸರಿ. ಅದಕ್ಕೋಸ್ಕರ ಬೆಳಗಾವಿಯಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಮೊದಲನೇ ಪ್ರಾರಂಭದಲ್ಲೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು. ಇದು ನಮ್ಮ ಪಟ್ಟು, ಇದು ನಾವು ಇದಕ್ಕೋಸ್ಕರ ಡಿಮ್ಯಾಂಡ್ ಮಾಡ್ತೀರಿ, ಇದಕ್ಕೋಸ್ಕರ ಹೋರಾಟ ಮಾಡ್ತೀರಿ. ಮತ್ತು ಅವರು ಕಳೆದ ಎರಡು ಮೂರು ಬಾರಿ ಉತ್ತರ ಕರ್ನಾಟಕದಲ್ಲಿ ಏನು ಭರವಸೆಗಳನ್ನು ಕೊಟ್ಟಿದ್ದರು ವಿಧಾನಸಭೆಯಲ್ಲಿ ಉತ್ತರ ಕೊಡಬೇಕಾದ್ರೆ, ಆ ಉತ್ತರಗಳ ಜಾರಿಗೆ ತಂದಿದ್ದೀರಾ ಇಲ್ಲ ಅಂತಲೂ ನಾವು ಪ್ರಶ್ನೆಯನ್ನು ಮಾಡ್ತೀರಿ. ಅದ್ರ ಜೊತೆಗೆ ಮಳೆ ಹಾನಿಯಾಗಿ ಬೆಳೆಗಳ ನಾಶ ಆಗಿದೆ, ಸಂಕಷ್ಟದಲ್ಲಿದ್ದಾರೆ. ಕಬ್ಬು ಬೆಳೆಗಾರದು ದೊಡ್ಡ ಸಮಸ್ಯೆ ಇದೆ, ಇನ್ನೂ ಸ್ಟ್ರೈಕ್ ನಡೀತಾ ಇದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಸುಟ್ಟಾಕಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡೇ ಇಲ್ಲ. ಆದ್ದರಿಂದ ಈ ವಿಚಾರನೂ ಕೂಡ ಎರಡನೇ ನಿಲುವಳಿಯಾಗಿ ನಾವು ತರ್ತಾ ಇದ್ದೀರಿ. ಮೂರನೇದು, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ಬಗ್ಗೆ ಇವತ್ತು ಕೂಡ ಒಂದು ರೇಪ್ ಆಗಿದೆ. ದಿನನಿತ್ಯ ಪತ್ರಿಕೆ ತೆಗೆದರೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿದ್ರೆ ಇದೇ ಸುದ್ದಿ ಬರುವಂಥದ್ದು. Law and order failure, R S S ಪಥಸಂಚಲನ, ಗೊಂದಲ ಸೃಷ್ಟಿಯಾಗಿರುವಂಥದ್ದು, ಇವೆಲ್ಲನೂ ಕೂಡ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ಬಗ್ಗೆ ಈ ಮೂರೂ ಚರ್ಚೆ ಮಾಡಬೇಕು ಅಂತ ನಿನ್ನೆ ನಮ್ಮ ಸಭೆಯಲ್ಲಿ ನಾವು ಮಾತಾಡಿದ್ರಿ. ಇದನ್ನು ನಾವು ಜೆ ಡಿ ಎಸ್ ಜೊತೆ, ಜೆ ಡಿ ಎಸ್ಸಿನ ನಾಯಕರು ಕುಮಾರಸ್ವಾಮಿಯವ್ರ ಜೊತೆನೂ ನಾನು ಮಾತಾಡ್ತೀನಿ. ಅವ್ರದ್ದು ಒಂದು ಸಭೆಯನ್ನು ನಾನು ಮಾಡ್ತೀನಿ. ಇಷ್ಟರಲ್ಲೇ ಕುಮಾರಸ್ವಾಮಿಯವ್ರ ಜೊತೆ ಸಭೆ ಮಾಡ್ತೀರಿ. ಆ ಸಂದರ್ಭದಲ್ಲಿ ಇನ್ನೇನು ಇದಕ್ಕೆ ಜೋಡಣೆ ಮಾಡ್ಕೊಂಬೋದು, ಯಾವುದು ಮುಖ್ಯ ಅಂತ ಹೇಳೋದು ನಮ್ಮ ಸಮನ್ವಯ ಸಮಿತಿ, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಮನ್ವಯ ಸಮಿತಿಯಲ್ಲಿ ಕೂತು ತೀರ್ಮಾನವನ್ನು ಮಾಡ್ತೀರಿ. ಆ ಸಭೆಯ ಬಳಿಕ ಅಲ್ಟಿಮೇಟಾಗಿ ಯಾವ ವಿಚಾರಗಳನ್ನು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಬೇಕು ಅನ್ನೋದು ತೀರ್ಮಾನವನ್ನು ನಾವು ಮಾಡೋದು.
ಸರ್, ಬಿಹಾರ್ ಚುನಾವಣೆ ಮುಕ್ತಾಯ ಆಯಿತು. ಹೈಕಮಾಂಡ್ ನಾಯಕರು ಕರ್ನಾಟಕಕ್ಕೆ ಬರ್ತಾರಾ? ನಿಮ್ಮ ಹೈಕಮಾಂಡ್ ನಾಯಕರು ಕೆಲವೊಂದಿಷ್ಟು ಆಯ್ಕೆ ಪ್ರಕ್ರಿಯೆಗಳು ಹಾಗೆ ಇದೆಯಲ್ಲ ಸರ್?
ಇಲ್ಲ, ಯಾವುದೂ ಇಲ್ಲ ಆ ಥರದ್ದೇನು ಸುಳುವು ಸದ್ಯಕ್ಕೆ ಆ ಥರದ್ದು ಯಾವುದೇ ಸುಳುವು ಕೂಡ ಇಲ್ಲ. ನಾವು ಗೆದ್ದಿದ್ದೀರಿ, ಅಲ್ಲಿ ಸರ್ಕಾರ ಇನ್ನೂ ರಚನೆ ಮಾಡಬೇಕಾಗಿದೆ, ಮುಖ್ಯಮಂತ್ರಿಗಳು ಸ್ವೇರಿಂಗ್ ಸೆರೆಮನಿ ಆಗಬೇಕಾಗಿದೆ, ಇವೆಲ್ಲ ದೊಡ್ಡ ಪ್ರೋಸೆಸ್ ಇದೆ, ಮುಗಿಲಿ.
ಸರ್, ಬೆಳೆ ಪ- ಇದು ಅತಿವೃಷ್ಟಿ ಪರಿಹಾರ ಇನ್ನೂ ಕೂಡ ಬಂದಿಲ್ಲ. ಬಹಳಷ್ಟು ದೊಡ್ಡ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ ರೈತರು.
ನಿನ್ನೆನೂ ಕೂಡ ನಾನು ಚಾಮರಾಜನಗರಕ್ಕೆ ಹೋಗಿದ್ದೆ. ಚಾಮರಾಜನಗರದಲ್ಲಿ ಹೋದಾಗ ಅಲ್ಲೂ ಕೂಡ ರೈತರು ನನ್ನನ್ನು ಭೇಟಿ ಮಾಡಿದರು. ಕಾಡಿನಂಚಿನಲ್ಲಿರುವಂಥ ಗುಡ್ಡಗಾಡು ಜನನೂ ಕೂಡ ನನ್ನನ್ನು ಭೇಟಿ ಮಾಡಿದರು ನಿನ್ನೆನೂ ಕೂಡ. ಸೊ ಬೆಳೆ ಪರಿಹಾರ ಇರ್ಬೋದು, ರೈತರ ಸಂಕಷ್ಟ ಇರ್ಬೋದು, ಇದನ್ನು ಕೂಡ ಸರ್ಕಾರ ನಿಭಾಯಿಸ್ತಾ ಇಲ್ಲ. ಪ್ರತಿಯೊಂದಕ್ಕೂ ಕೇಂದ್ರದ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾರೆ. ಅದು ಬಿಟ್ಟು ನಾವೇನು ಮಾಡಿದ್ದೀರಿ, ಕರ್ನಾಟಕ ಸರ್ಕಾರ ಏನು ಮಾಡಿದ್ದೀರಿ ಅದನ್ನು ಬಾಯಿ ಬಿಡ್ತಾನೇ ಇಲ್ಲ. ಪರಿಹಾರ ಏನು ಕೊಡಬೇಕು ರೈತರಿಗೆ, ಇನ್ನೂ ಅದ್ರ ಬಗ್ಗೆ ಚಕಾರನೂ ಇಲ್ಲ. ಕೇಳದೆ ಪುಟಗಟ್ಟಲೆ ಭಾಷಣ ಮಾಡ್ತಾರೆ ಸರ್ಕಾರ, ಪುಟಗಟ್ಟಲೆ ಭಾಷಣ, ಪರಿಹಾರ ಸೊನ್ನೆ. ರೈತರಿಗೆ ಪುಟಗಟ್ಟಲೆ ಭಾಷಣ ಹೇಳ್ತಾರೆ, ಅವ್ರಿಗೆ ಪರಿಹಾರ ಕೊಡೋದು ಸೊನ್ನೆ.
ಇವತ್ತು ಪ್ರಧಾನಿಗಳನ್ನ ಭೇಟಿಯಾಗಿ ಕಂದಾಯ ಸಚಿವರನ್ನು ಕರ್ಕೊಂಡು ಹೋಗಿದ್ದಾರೆ ಸರ್. ಪ್ರಧಾನಿ ಭೇಟಿಯಾಗಿ ಪರಿಹಾರಕ್ಕೆ ಬೇಡಿಕೆ ಇಡಬೇಕು ಅಂತ.
ಅದು ಪೊಲಿಟಿಕಲ್ ಗೇಮ್ ಅಷ್ಟೆ. ಪೊಲಿಟಿಕಲ್ ಗೇಮ್, ಸಿದ್ದರಾಮಯ್ಯನವ್ರದ್ದು ಪೊಲಿಟಿಕಲ್ ಗೇಮ್ ಅಷ್ಟೇ. ಅದರಲ್ಲಿ ಏನು ಉರುಳಿಲ್ಲ, ರಾಜಕಾರಣ ಅಷ್ಟೇ ಅಲ್ಲಿ. ಅಲ್ಲ, ನೀವು ಇವಾಗ ಹೋಗ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಜಿ ಎಸ್ ಟಿ ಮೀಟಿಂಗ್ ಯಾಕೆ ಹೋಗಲಿಲ್ಲ ನೀವು? ಜಿ ಎಸ್ ಟಿ ಮೀಟಿಂಗಲ್ಲಿ ರಾಜ್ಯದ ಹಣಕಾಸಿನ ವ್ಯವಸ್ಥೆಯನ್ನು, ಎಷ್ಟು ಹಣ ರಾಜ್ಯಕ್ಕೆ ಬರಬೇಕು, ಏನಾಗಬೇಕು, ಇದೆಲ್ಲ ತೀರ್ಮಾನವಾಗೋದು ಜಿ ಎಸ್ ಟಿ ಸಮಿತಿಯಲ್ಲಿ. ಅದಕ್ಕೆ ಹೋಗಲ್ಲ ನೀವು. ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳನ್ನ ಕರೆದು ಆಯಾ ರಾಜ್ಯದ ಅಭಿವೃದ್ಧಿಗೆ ಏನೇನು ಸಲಹೆಗಳನ್ನು ಕೊಡ್ತೀರಾ ಅಂತ ಸಲಹೆಗಳಿಗೆ ಕರೆದ್ರೆ ಅದಕ್ಕೆ ಹೋಗಲ್ಲ ನೀವು.
ಎಲ್ಲಿ ನೀವು ಅವಕಾಶ ಇದೆ ಅಲ್ಲಿ ಅವಕಾಶ, ಕರ್ನಾಟಕಕ್ಕೆ ಅವಕಾಶ ಇರೋದನ್ನ ನೀವು ಹಾಳು ಮಾಡಿಬಿಟ್ರಿ. ಹೋಗದೆ ಕರ್ನಾಟಕದ ಜನತೆಗೆ ದ್ರೋಹ ಬಗೆದ್ರಿ, ಮೋಸ ಮಾಡಿದ್ರಿ. ರಾಜಕೀಯಕ್ಕೋಸ್ಕರ ಇವಾಗ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರ. ಆ ಸಭೆಯಲ್ಲೇ ಹೇಳ್ಬೋದಾಯ್ತಲ್ಲ, ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಕರೆದಂಥ ಸಭೆಯಲ್ಲೇ ಹೋಗಿ ಹೇಳ್ಬೇಕಾಯ್ತಲ್ಲ ಪ ಪರಿಹಾರದ ಬಗ್ಗೆ. ಕಳೆದ ವರ್ಷ ಹಿಂಗೆ ಫ್ಲಡ್ ಆಗಿತ್ತು, ನಮಗೆ ಪರಿಹಾರ ಕಡಿಮೆ ಆಗಿತ್ತು, ಈ ವರ್ಷ ಆಗಿದೆ, ಈ ಥರದ್ದೆಲ್ಲ ಹೇಳ್ಬೋದಾಯಿತು. ಹೇಳೇ ಇಲ್ಲಲ್ಲ.
ನಾಟಕನ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ನಾಟಕ, ಸಿದ್ದರಾಮಯ್ಯನವರ ನಾಟಕ. ಯಾವಾಗ ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಚೀಫ್ ಸೆಕ್ರೆಟರಿಗಳು, ದೇಶದ ಎಲ್ಲರೂ ಇರುವಾಗ ಹೇಳೋಕ್ಕೆ ನಿಮ್ಗೆ ಅವಕಾಶ ಇದ್ದಾಗ ನೀವು ಬಾ ಹೋಗ್ಲೇ ಇಲ್ಲ ಆ ಸಭೆಗೆ. ಈಗ ಯಾರೂ ಇರಲ್ಲ. ಈಗ ಯಾರು ಇರ್ತಾರೆ? ಪ್ರಧಾನಮಂತ್ರಿ ಇರ್ತಾರೆ, ಅವರ ಸೆಕ್ರೆಟ್ರಿ ಇರ್ತಾರೆ. ಅವಾಗ ದೇಶದ ಎಲ್ಲ ಸೆಕ್ರೆಟ್ರಿ, ಕೇಂದ್ರದ ಎಲ್ಲ ಇಲಾಖೆಯ ಸೆಕ್ರೆಟ್ರಿಗಳು ಪ್ರೆಸೆಂಟ್ ಇರ್ತಾರೆ ಅಲ್ಲಿ. ನಾನು ಕೂಡ ಆ ಥರದ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ನಾನು ಕೂಡ ಬೊಮ್ಮಾಯಿಯವ್ರ ಜೊತೆ, ಯಡಿಯೂರಪ್ಪನವ್ರ ಜೊತೆ ಹೋಗಿದ್ದೀನಿ ನಾನು. ಅಲ್ಲಿ ಪ್ರಸ್ತಾವ ಮಾಡಲಿಲ್ಲ ನೀವು. ಇವಾಗ ಏನು ಪ್ರಸ್ತಾವ ಮಾಡೋಕ್ಕೆ ಹೋಗಿದ್ದೀರಾ? ಸುಮ್ಮನೆ ನಾಟಕ. ಹೋಗೋದು, ಮೆಮೊರಾಂಡಮ್ ಕೊಟ್ಟಿರೋದು, ಆಮೇಲೆ ಇಲ್ಲಿ ಬಂದು ಕೊಟ್ಟಿಲ್ಲ ಅಂತ ಬೊಬ್ಬೆ ಬಡಿಯೋಕ್ಕೆ. ಈಗಲೇ ಹೇಳ್ತಾ ಇದ್ದೀನಿ, ಬೊಬ್ಬೆ ಬಡಿಯೋಕ್ಕೆ. ಹೆಂಗೆ ಬಿಹಾರದ ಎಲೆಕ್ಷನ್ನ ಮುಂಚೆನೇ ಹೇಳಿದ್ನಲ್ಲ ನಾನು, ಬಿಹಾರದ ಎಲೆಕ್ಷನ್ ಮುಂಚೆನೇ ಹೇಳಿದೆ, ಗ್ಯಾರಂಟಿ ನೋಡಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ, ವೋಟ್ ಚೋರಿ ಅಂತಾರೆ. ಅದಾದಮೇಲೆ ಅದೇ ಸೇಮ್ ಅದೇ ಇವಾಗೂ ಅಷ್ಟೇ ಹೇಳ್ತೀನಿ. ಸಿದ್ದರಾಮಯ್ಯನವ್ರು ಹೋಗಿ ಬಂದು ಆಚೆ ಬಂದ ಮೇಲೆ ಅದನ್ನೇ ಹೇಳೋದವರು, ಮೋಸ ಆಗಿದೆ, ವಂಚನೆ ಆಗಿದೆ, ನಮಗೆ ಸರಿಯಾಗಿ ದುಡ್ಡು ಕೊಟ್ಟಿಲ್ಲ ಅಂತ. ನಾನು ನಿಮ್ಗೆ ಕೇಳ್ತೀನಿ, ದುಡ್ಡು ಕೊಡೋವಾಗ ಯಾಕಪ್ಪ ನೀನು ಹೋಗಿ ಕೇಳಲಿಲ್ಲ, ಯಾಕೆ ಆ ಮೀಟಿಂಗಲ್ಲಿ ಅಟೆಂಡ್ ಮಾಡಲಿಲ್ಲ, ರಾಜ್ಯದ ಜನತೆಗೆ ಉತ್ತರ ಕೊಡು ಅಂತ ನಾನು ಸಿದ್ದರಾಮಯ್ಯನವ್ರನ್ನ ಕೇಳ್ತಾ ಇದ್ದೆ.
ಅಧಿಕಾರಿಗಳು.
ಕರ್ನಾಟಕದ ಬೆಂಗಳೂರಲ್ಲಂತೂ ಎಲ್ಲೆಲ್ಲಿ ವೈಟ್ ಟ್ಯಾಪಿಂಗ್ ಆಗ್ತಾ ಇದೆಯೋ ಎಲ್ಲ ಕಡೆ ಅಧ್ವಾನ ಇದ್ದೋಗಿ ಓಡಾಡೋಕ್ಕೆ, ಅಂದರೆ ಯಾವ ವೈಟ್ ಟ್ಯಾಪಿಂಗ್ ರೋಡನ್ನು ಬ್ಲ್ಯಾಕ್ ಮಾಡಿದಾರಲ್ಲ, ಆ ಬ್ಲ್ಯಾಕ್ ಮಾಡಿ ಏನೋ ಒಂದು ತಿಂಗಳಲ್ಲಿ ಮುಗಿದ್ರೆ ಪರವಾಗಿಲ್ಲ, ಆರು ತಿಂಗಳು ಒಂದು ವರ್ಷ ಆಗ್ತಾಯಿದೆ, ಎಲ್ಲ ಜಾಮ್ ಆಗ್ತಾಯಿದೆ, ಎಂಟೈರ್ ರಿಂಗ್ ರೋಡ್ ಜಾಮ್ ಆಗ್ತಾಯಿದೆ. ನೀವು ಜೆ ಪಿ ನಗರದಿಂದ ಹಿಡಿದು ನೀವು ನಾಯಂಡಹಳ್ಳಿ ಸರ್ಕಲ್ವರೆಗೂ ಓಡಾಡೋಕ್ಕೆ ಆಗಲ್ಲ, ಒಂದು ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗ್ತಾಯಿದೆ. ಇವರೇನೋ ವೈಟ್ ಟ್ಯಾಪಿಂಗ್ ಕಮಿಷನ್ ತೊಗೊಂಡು ಯಾರಿಗೋ ಕೊಟ್ಬಿಟ್ಟಿದ್ದಾರೆ. ಆ ಕಮಿಷನ್ ತ ಕೊಟ್ಟು ಮಾಡ್ತಾ ಇರೋನು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ಆರು ತಿಂಗಳಿಂದ ಮಾಡ್ತಾ ಇದ್ದಾರೆ ಬಸವನಗುಡಿ ವೈಟ್ ಟ್ಯಾಪಿಂಗ್, ಆರು ತಿಂಗಳಿಂದ ಎಲ್ಲ ಟ್ರಾಫಿಕ್ ಜಾಮ್ ಆಗೋಗ್ತಾ ಇದೆ. ಈ ಪಾಡು ಎಲ್ಲ ಕಡೆನೂ ಇದೆ. ಈ ಯಶವಂತಪುರ ಒಂದೇ ಕಡೆ ಅಲ್ಲ, ಇಡೀ ಬೆಂಗಳೂರಲ್ಲಿ ವೈಟ್ ಟ್ಯಾಪಿಂಗ್ ಹೆಸರಲ್ಲಿ ಕಮಿಷನ್ ಕೊಟ್ಟು ಕೆಲಸ ತಗೊಂಬಿಟ್ಟಿದ್ದಾರೆ, ಕೆಲಸ ಮಾಡ್ತಾ ಇಲ್ಲ. ಮಾಡ್ತಾ ಇರೋ ಕೆಲಸ ಎರಡು ತಿಂಗಳಲ್ಲಿ ಮುಗಿಸೋ ಕೆಲಸನ ಒಂದು ವರ್ಷ ಆದರೂ ಮಾಡ್ತಾಯಿಲ್ಲ. ಹಣ ಇಲ್ಲ ಅವ್ರ ಹತ್ರ, ಕಾರ್ಪೊರೇಷನ್ ಹಣ ಬಿಡುಗಡೆ ಮಾಡ್ತಾಯಿಲ್ಲ. ಅವ್ರು ಹಣ ಬಿಡುಗಡೆ ಮಾಡದೆ ಇವ್ರು ಕೆಲಸ ಮಾಡಲ್ಲ ಅಷ್ಟೇ. ಅದೇನೋ ಹೇಳ್ತಾರಲ್ಲ, ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ. ಆ ಸ್ಥಿತಿ ಇವತ್ತು ವೈಟ್ ಟ್ಯಾಪಿಂಗಿನ ಸ್ಥಿತಿ.